ನನ್ನ ಪ್ರೀತಿಯ Adhva TV ವೀಕ್ಷಕರಿಗೆ ನಿಮ್ಮ ಶ್ರದ್ಧಾ ಮಾಡುವ ನಮಸ್ಕಾರಗಳು. ಇವಾಗ ಇತ್ತೀಚೆಗೆ ನಡೆದಂತಹ RCB Jersey unboxing ಕಾರ್ಯಕ್ರಮಕ್ಕೆ ಅಶ್ವಿನಿ ಪುನೀತ್ ರಾಜಕುಮಾರ್ ಅವ್ರನ್ನ ಇನ್ವೈಟ್ ಮಾಡಿರ್ತಾರೆ. ಇನ್ವೈಟ್ ಮಾಡಿದಂತಹ ಸಂದರ್ಭದಲ್ಲಿ ಯಾರೋ ಒಬ್ಬರು ಟ್ವೀಟರಲ್ಲಿ ಯಾವನೋ ಒಬ್ಬ ಯಾರೋ ಅಂತ ಮರ್ಯಾದೆ ಕೊಡಬೇಕು ಅಂತ ಕೂಡ ನನಗೆ ಅನ್ನಿಸ್ತಾ ಇಲ್ಲ. ಯಾಕೆ ಅಂತಂದರೆ ಅವನು ಅಂಥ ಪದವನ್ನು ಉಪಯೋಗಿಸಿದಾನೆ ಅವನ ಟ್ವಿಟರಲ್ಲಿ. ಅದು ಅವನದು ID ಏನಪ್ಪ ಅಂತಂದರೆ ಸುದೀಪ್ ಅಭಿಮಾನಿಯನ್ನ ID ಅಂತೆ. ಆ ಐಡಿಲಿ ಏನಂದಿದ್ದಾನೆ ಅಂದರೆ, ಮುತ್ತೈದೆನ ಕರಿಬೇಕು ನೀವು, ಗಂಡ ಸತ್ತವನ್ನ ಮುಂಡೆನ ಕರೆಯೋದಲ್ಲ, ಹಾಗಾಗಿ ನಾವು RCB ಮ್ಯಾಚೆಲ್ಲ ಸೋಲ್ತಾ ಇದ್ದೀವಿ ಅಂತ. ಸೋಲ ವಿಚಾರಕ್ಕೆ ನಾನು ಫಸ್ಟು ತಗೋತೀನಿ. ಸೋಲ ವಿಚಾರಕ್ಕೆ RCB ಇದುವರೆಗೂ ಏನು ಎಲ್ಲದರಲ್ಲೂ ಪರ್ಫೆಕ್ಟಾಗಿ ಗೆದ್ಕೊಂಡು ಬಂದಿತ್ತಾ? ಇಲ್ಲ ಅಲ್ವಾ? ಪ್ಲಸ್ ಇನ್ನೊಂದು ಪಾಯಿಂಟ್ ನಾನು ಮುಖ್ಯವಾದಂತಹ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿನಗೆ ನೀನು ಒಬ್ಬ ಗಂಡಸ ಅಥವಾ ಒಬ್ಬ ಮನುಷ್ಯನಾಗಿ ಒಬ್ಬ ಮಾನವ ಜನ್ಮ ಎತ್ತಿದ್ಯಾ, ಮನುಷ್ಯನಾಗಿ ನಿನಗೆ ಮಾನವೀಯತೆ ಅನ್ನೋದಿಲ್ವಾ? ಒಂದು ಕರ್ಟಸಿ ಅನ್ನೋದಿಲ್ಲ, ಒಂದು ಕರುಣತೆ ಅನ್ನೋದಿಲ್ಲ ನಿನಗೆ. ನೀನೇನಂತ ಹೇಳ್ತೀಯ? ಮುತ್ತೈದೆ ಮುಂಡೆ. ಒಂದು ತಿಳ್ಕೊಬೇಕಾಗಿರೋದು ಎಲ್ಲರೂ ಏನಪ್ಪ ಅಂತಂದರೆ, ಮುತ್ತೈದೆತನ ಅನ್ನೋದು ಹೆಣ್ಣಿಗೆ ಗಂಡನಿಂದ ಬರ್ತಕ್ಕಂಥದ್ದಲ್ಲ. ಗಂಡನಿಂದ ಅವಳಿಗೆ ಸಿಗೋಂಥದ್ದು ಒಂದು ಮಾಂಗಲ್ಯ ಮತ್ತೊಂದು ಕಾಲುಂಗ್ರ ಅಷ್ಟೇ. ಮುತ್ತೈದೆತನ ಅನ್ನೋದು ಅವಳು ಹುಟ್ಟಿನಿಂದಲೇ ಬರುವಂತಹ ಸರ್ವ ಹಕ್ಕು ಅವಳಿಗೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇನ್ನೊಂದು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದರಲ್ಲಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಪುನೀತ್ ರಾಜಕುಮಾರ್ ಅವರು ನಿಧನರಾಗಿದ್ದು ಅವ್ರಿಗೆ ಕುಟುಂಬಸ್ಥರಿಗೆ ಇದಾಗಿರುತ್ತೆ. ಮತ್ತು ಒಂದು ಹೆಣ್ಣು ಮದುವೆ ಆದ ನಂತರ ತನ್ನ ತವರು ಮನೆ, ತನ್ನ ಸಂಬಂಧ, ತನ್ನ ಸ್ನೇಹಿತರು, ತನ್ನ ಸಂಬಂಧಿಕರು ಎಲ್ಲರನ್ನೂ ಬಿಟ್ಟು ಗಂಡನ ಮನೆಗೆ ಏಕಾಂಗಿಯಾಗಿ ಬರ್ತಾಳೆ. ಏಕಾಂಗಿಯಾಗಿ ಬಂದಂಥ ಸಂದರ್ಭದಲ್ಲಿ ಗಂಡ ಸ್ನೇಹಿತನಾಗಿ ಒಬ್ಬ ತಂದೆಯಾಗಿ ಸ್ಥಾನವನ್ನು ತುಂಬ್ತಾನೆ. ಕೆಲವು ಗಂಡಸರಿಗೆ ಅದು ಕೂಡ ಯೋಗ್ಯತೆ ಇರಲ್ಲ, ಕುಡ್ಕೊಂಬರೋದು ಒಡೆಯೋದು ಮಾಡ್ತೀರಾ. ಅಂತ ಮನೆಯಲ್ಲಿ ದೇವರು ಕೂಡ ನೆಲ್ಸೋದಿಲ್ಲ ಅನ್ನೋದಕ್ಕೆ ಒಂದು ಏನಂತಂದ್ರೆ, ನೀನು ನಿನಗೆ ಸ್ವಂತವಾಗಿ ನಿಮ್ಮ ಅಪ್ಪ ಅಮ್ಮ ಹೆಸರಿಟ್ಟಿಲ್ವಾ ನಿನಗೆ? ಒಬ್ರು ಸೆಲೆಬ್ರಿಟಿ, ಈಗ ಸುದೀಪ್ ಬಗ್ಗೆ ಆ ಸುದೀಪ್ ಅಭಿಮಾನಿ ಅಂತ ಇಟ್ಕೊಂಡು ಹೇಳೋವಾಗ ಸುದೀಪ್ ಅವರು ಎಷ್ಟು ಡಿಗ್ನಿಟಿಯಿಂದ ಇದ್ದಾರೆ, ಎಷ್ಟು ಇದಾಗಿದ್ದಾರೆ, ಎಷ್ಟು ಯಾರಿಗೆಲ್ಲ ಮರ್ಯಾದೆ ಕೊಡ್ತಾರೆ ಅನ್ನೋದು ಇಡೀ ಕರುನಾಡಿಗೆ ಗೊತ್ತಿದೆ. ಮತ್ತೆ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಕರುನಾಡಿಗೆ ಮುತ್ತೈದೇನೆ, ಅವ್ರು ಇರೋವರೆಗೂ, ಅವ್ರು ಬದುಕಿರೋವರೆಗೂ ಮುತ್ತೈದೇನೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಿನಗೆ ನಿಮ್ಮಮ್ಮ ಜನ್ಮ ಕೊಟ್ಟಿದಾರಲ್ವ, ನಿನಗೆ ಅಕ್ಕ ತಂಗಿರು ಇದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮಮ್ಮ ಜನ್ಮ ಕೊಟ್ಟಿದ್ದಾಳಲ್ವಾ, ನಿಮ್ಮಮ್ಮ ಜನ್ಮ ಕೊಟ್ಟಿದ್ದಾಳೆ ಅಂತಂದಮೇಲೆ ಅವಳು ಒಂದು ಕೂಡ ಹೆಣ್ಣು ಅಲ್ವಾ? ಅಂದರೆ ನಿಮ್ಮಮ್ಮನಿಗೆ ಯಾವ ಥರ ಯಾರಾದರೂ ಇವಾಗ ಈ ಥರ ಮಾತಾಡ್ಬಿಟ್ರೆ ನೀನು ಸುಮ್ಮನೆ ಇರ್ತೀಯಾ? ಅಂದರೆ ನಿಮ್ಮ ಅಮ್ಮನಿಗೆ ಹೇಳ್ದಾಗ ಬಿಡಲ್ಲ ಅಂತಂದಾಗ ಇನ್ನೊಂದು ಹೆಣ್ಣಿಗೆ ನೀನು ಹೇಗೆ ಹೇಳ್ತೀಯಾ? ಹೆಣ್ಣಿನ ಬಗ್ಗೆ ಯಾಕೆ ಇಷ್ಟು ಚೀಪಾಗಿ ಇಷ್ಟು ಅಸಹ್ಯವಾಗಿ ಮಾತಾಡ್ತೀರಾ? ಅಂದರೆ ನೀವು ನಿಮ್ಮ ಅಸಹ್ಯ, ನೀವು ಮಾತಾಡೋ ರೀತಿಯಿಂದ ನೀವೆಂಥ ವ್ಯಕ್ತಿ ಅನ್ನೋದು ಗೊತ್ತಾಗತ್ತೆ. ನೀನು ಅಷ್ಟು ಧೈರ್ಯವಾಗಿ ಮಾತಾಡಿದ್ಯಾ ಅಂತಂದ್ಮೇಲೆ ನಿನ್ನ ಹೆಸರನ್ನ ಬಳಸ್ಕೊ, ಬೇರೆ ಒಬ್ಬರನ್ನ ಹೆಸರನ್ನ ಬಳಸಿ ಅವರ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸವನ್ನು ಯಾವತ್ತೂ ಮಾಡಬೇಡ. ಮತ್ತು ನಾನು ಇನ್ನೊಂದು ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ಈ ವಿಡಿಯೋ ಮುಖಾಂತರ ಈ ಸುದೀಪ್ ಅಭಿಮಾನಿ ಅಂತ ಏನು ಟ್ವಿಟ್ಟರಲ್ಲಿ ಇದ್ದಾನೆ, ಅದೇನು ಆ್ಯಕ್ಷನ್ ತಗೋತಿರೋ ನೀವೇ ತಗೊಳ್ಳಿ. ಮತ್ತು ಇನ್ನೊಂದು, ಮುತ್ತೈದೆಗೆ 5 ತನ ಹೌದು ಒಪ್ಕೋತೀನಿ, ಆದರೆ 2 ಗಂಡನಿಂದ ಬರುತ್ತೆ, 3 ಇರುತ್ತೆ. ಅದನ್ನು ನಾನು ಎಕ್ಸ್ಪ್ಲೈನ್ ಆಗು ಹೇಳ್ತೀನಿ, ಕೇಳಿಸ್ಕೊ. ನೀನು ಯಾವನೋ ಎಲ್ಲ ಬೇಕಾದ್ರೆ ಎದುರಿಗೆ ಬಾ, ಎದುರಿಗೂ ಬೇಕಾದ್ರೆ ನಾನು ಹೇಳ್ತೀನಿ. ಬಳೆ, ಅರ್ಶಿನ, ಕುಂಕುಮ, ಇದು 3 ಹೂವು, ಇದು 3 ಅವಳಿಗೆ ಸ್ವಂತ ಹಕ್ಕಿಂದ ಬಂದಿರುತ್ತೆ. ಮಾಂಗಲ್ಯ ಮತ್ತು ಕಾಲುಂಗ್ರ ಮಾತ್ರ ಗಂಡನ ಜೊತೆ ಬರೋದು, ಗಂಡನ ಜೊತೆ ಹೋಗೋದು. ಇನ್ನೊಂದು ಸತಿ ಯಾವುದೇ ಹೆಣ್ಣಿನ ಬಗ್ಗೆ ಮಾತಾಡಬೇಕು ಅನ್ನೋದಾದರೆ ಫಸ್ಟು ನಿಮ್ಮ ಅಮ್ಮ ಅಕ್ಕ ತಂಗಿ ಇದ್ದಾರೋ ಸೆಕೆಂಡ್ರಿ, ಯಾಕಂದರೆ ಒಬ್ಬೊಬ್ರು ಅಕ್ಕ ತಂಗಿ ಇರ್ತಾರೆ ಇರಲ್ಲ, ಅದು ನಾನು ಮಾತಾಡೋಕ್ಕೆ ಬರಲ್ಲ. ನಿಮ್ಮಮ್ಮ ಒಂದು ಹೆಣ್ಣು, ನಿನಗೆ ಜನ್ಮ ಕೊಟ್ಟಿರೋಳು ಒಂದು ಹೆಣ್ಣು, ಅವಳೊಬ್ಬ ಸ್ತ್ರೀ ಅನ್ನೋದನ್ನು ಜ್ಞಾಪಕ ಇಟ್ಕೊಂಡು ಮಾತಾಡು. ಇದಕ್ಕೆ ಆ್ಯಕ್ಷನ್ ತಗೋಬೇಕು ಅಂತ ಈ ವಿಡಿಯೋ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಟ್ವಿಟರ್ ಅವ್ರಿಗೆ.